ಆಮೇಲೆ ಹನುಮಂತು, ಇನ್ನೊಂದು ಸಲ ನಿಮ್ಮ ಬಾಯಿಂದ ಇದು ರದ್ದಾದ್ರೂ ಪರವಾಗಿಲ್ಲ ಅಂತ ಬಂದ್ರೆ ನಿಮಗೇನಾನ ಓಟ್ ಬೀಳ್ತಾ ಇರ್ಲಿ, ಹೊರ್ಗಡೆ ಕಳಿಸೋ ಜವಾಬ್ದಾರಿ ನಂದು. ಈ ರದ್ದಾದ್ರೂ ಪರವಾಗಿಲ್ಲ, ಈ ಗಾಂಚಲಿ ಮಾತುಗಳು ಯಾರ ಬಾಯಲ್ಲೂ ಬೇಡಮ್ಮ. ಇದು ಯಾರ ಅಪ್ಪನ ಮನೆಯೂ ಅಲ್ಲಮ್ಮ.
ನಿಂದೇನು ತಪ್ಪಿಲ್ಲ. ಏನೋ ಮಾತಾಡಕ್ ಹೋಗಿ ಬಾಯಲ್ಲಿ ಬಂತು, ಅದಕ್ಕೆ ಗಾಂಚಲಿ ಅಂತ ಸುದೀಪ್ ಸರ್ ಹೇಳ್ಯಾರ. ಇದು ಅಹಂಕಾರದ ಮಾತಲ್ಲ. ಓಟು ಮಾಡಿದ ಜನರು ಸುಮ್ಮನೆ ಇರುವುದಿಲ್ಲ. ಹಾಗಾದ್ರೆ ಏನು ಮಾಡುತ್ತಾರೆ? ಕ್ಯಾಕರಿಸಿ ಉಗುಳುತ್ತಾರೆ. ಹನುಮಂತ ಇರುವುದರಿಂದ ಬಿಗ್ ಬಾಸ್ಗೆ ಬಹಳ ಟಿ ಆರ್ ಪಿ ಬಂದೈತೆ. ಏ ಸುದೀಪ್ ಸರ್, ನೀವು ಪಕ್ಷಪಾತಿ ಮಾಡ್ತಿದ್ದೀರಾ. ವಿಕ್ಕಿ, ಭವ್ಯ, ಮಂಜು ಇವರಿಗೆ ಮಾತ್ರ ಸಪೋರ್ಟ್ ಮಾಡ್ತಾರೆ, ಹನುಮಂತ್ಗೆ ಮೋಸ ಮಾಡ್ತಾರೆ. ನಿಜವಾದ ಆಟಗಾರ ಧನರಾಜ್ ಹನುಮಂತ. ಯಾರೋ ಮಾಡಿದ ತಪ್ಪು ಹನುಮಂತ ಮಾಡಿಲ್ಲ. ಮಂಜು, ಭವ್ಯ, ತ್ರಿವಿಕ್ರಮಿ, ಗೌತಮಿ ಇವರನ್ನು ಹೊರಗೆ ಕಳಿಸಿ. ಇವರು ಸುದೀಪ್ ಸರ್ಗೆ ಬೇಕಾದವರು. ಇಲ್ಲಿ ನಿಜವಾದ ಆಟಗಾರರಿಗೆ ಮೋಸ ಮಾಡುತ್ತಾ ಇದ್ದಾರೆ. ನಾವೆಷ್ಟೇ ಹನುಮಂತನಿಗೆ ವೋಟ್ ಮಾಡಿದ್ರು ಹನುಮಂತನಿಗೆ ಮಾತ್ರ ವಿನ್ ಮಾಡಲ್ಲ. ಯಾಕಂದ್ರೆ ಶೋನೇ ಮುಗಿಯಕ್ ಬಂತಲ್ಲ. ಈಗ ಹನುಮಂತನ ಅವಶ್ಯಕತೆ ನಿಮಗಿಲ್ಲ. ಅದಕ್ಕೆ ಸುದೀಪ್ ಸರ್ ಚಿಕ್ ಚಿಕ್ ವಿಷಯಕ್ಕೆ ಬೈತೀರಾ. ಏ ಬಡವರಿಗೆ ಬೆಲೆ ಇಲ್ಲ. ಈಗ ಹನುಮಂತನ ಅವಶ್ಯಕತೆ ಮುಗಿತಾ ಬರ್ತಾ ಇದೆ. ಅದಕ್ಕೆ ಹನುಮಂತ ಕೆಟ್ಟವನಾಗಿ ಕಾಣ್ತಾ ಇದ್ದಾನೆ. ಇದು ಒಳ್ಳೆಯವ್ರಿಗೆ ಕಾಲ ಅಲ್ಲ. ಗಾಂಚಲಿ ಅನ್ನೋ ಪದ ಬಳಸೋಕೆ ಅವಶ್ಯಕತೆನೇ ಇರ್ತಿದ್ದಿಲ್ಲ. ಹಾಗೆ ಬಿಗ್ ಬಾಸ್ ಯಾರಪ್ಪನ ಸ್ವತ್ತು ಅಲ್ಲ. ಜೈ ಹನುಮಂತ.
ಹನುಮಂತನ ಅಭಿಮಾನಿಗಳು.
ಏನೇನೋ ಒಂದು ಓಟ್ ಹಾಕಿದ್ರು, ಜನ ಓಟ್ ಹಾಕಿದ್ರು ನನ್ನ ಹತ್ರ ಐತಿ, ನಾನು ನಿನ್ ಹೊರಗೆ ಹಾಕೋದು ಅಂತ ಮಾತಾಡೋದು ತಪ್ಪದು, ಮಾತಾಡಬಾರ್ದು ಸಾಹೇಬ್ರೆ. ನಿಮಗೆ ಗೊತ್ತಾಗದಲ್ವ? ಹಂಗ ರಾಜರ ಆಡಳಿತೇನಿದು? ಆ ರಾಜರ ಹಿಂದ್ ರಾಜರ ಅವ್ರು ಹೆಂಗ್ ಹೇಳ್ತಾರ ಹಂಗ ನಡೆಯೋದು. ಈಗಿಂದು ರಾಜರ ಆಡಳಿತೇನು ಹಂಗ.
ಬಿಗ್ ಬಾಸ್ ನಲ್ಲಿ ಸುದೀಪ್ ಹನುಮಂತನಿಗೆ ಟಾಂಗ್ ಕೊಟ್ರು, ಎಚ್ಚರಿಕೆ ಕೊಟ್ರು, ಎಚ್ಚರಿಕೆ ಕೊಟ್ರು. ಗಾಂಚಲಿ ಎಲ್ಲ ಮಾಡಿದ್ರೆ ನೀನು ಹೊರಗಡೆ ಆಗ್ತೀನಿ ಅಂತಂದ್ರು. ಹನುಮಂತನ ಅಭಿಮಾನಿಗಳು, ಸಣ್ಣ ಸಣ್ಣ ಹುಡುಗರು ಒಂದು ಪದದ ಮೂಲಕ ಸುದೀಪ್ ಅವರಿಗೆ ಬುದ್ಧಿವಾದ ಹೇಳಿರುವಂಥದ್ದು. ಬಹುಶಃ ಸುದೀಪ್ ಅವರ ಜೀವನದಲ್ಲಿ, ಚಿತ್ರರಂಗದ ಜೀವನದಲ್ಲಾಗಿರ್ಬೋದು, ಅವರ ಜೀವನದಲ್ಲಿ ಈ ರೀತಿಯಾದಂತಹ ಒಂದು ಪ್ರತಿಭಟನೆಯನ್ನು ನೋಡಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ನೋಡಿ, ಆ ಹುಡುಗರು ಹೇಳ್ತಾರೆ ಹನುಮಂತನ ವಿರುದ್ಧ ಸುದೀಪ್ ಅವರು ಮಾತನಾಡಿರುವಂಥದ್ದು ತಪ್ಪು, ನೀವು ಮಾತನಾಡಿರುವಂಥದ್ದು ತಪ್ಪು, ಗಾಂಚಲಿ ಮಾತನ್ನ ಹೇಳ್ತೀರಿ ನೀವು, ಹನುಮಂತನಿಗೆ ಓಟ್ ಹಾಕಿದ್ರು ನಿಮ್ಮನ್ನ ಹೊರಗಡೆ ಕಳಿಸ್ತೀನಿ ಅಂತ ಹೇಳ್ತೀರಿ ಅಂತಂದ್ರೆ ನೀವು ಮಾಡ್ತಾ ಇರುವುದು ತಪ್ಪು ಸುದೀಪ್ ಅವರೇ ಅಂತೇಳಿ ಸಣ್ಣ ಸಣ್ಣ ಮಕ್ಕಳ ಗುಂಪು ವಾದ್ಯಗಳನ್ನ ಇಟ್ಕೊಂಡು ಪದಗಳ ಮೂಲಕ ನಿಮಗೆ ಒಂದು ಬುದ್ಧಿವಾದವನ್ನ ಹೇಳುವಂತಹ ಸನ್ನಿವೇಶ ಇವತ್ತು ಸೃಷ್ಟಿಯಾಗಿದೆ. ಅದರ ಜೊತೆಗೆ ಒಬ್ಬ ಹಿರಿಯರು ಹೇಳ್ತಾರೆ, ಹನುಮಂತ ಉತ್ತರ ಕರ್ನಾಟಕ ಭಾಗದ ಏನು ಕಲಾವಿದರನ್ನ ಯಾವ ರೀತಿ ನೀವು ನಡೆಸ್ಕೊಳ್ತಾ ಇದ್ದೀರಿ, ಉತ್ತರ ಕರ್ನಾಟಕ ಭಾಗದ ಕಲಾವಿದರನ್ನ ಬಳಸ್ಕೊಳ್ತೀರಿ, ಯಾತಕ್ಕೆ ಅವನ್ ಯಾರ ವಕೀಲ ಇದ್ನಲ್ಲ, ಯಾಕೆ ಅವನನ್ನು ಬಳಸ್ಕೊಳ್ಲಿಲ್ಲ, ಹನುಮಂತನಿಗೆ ನೀವು ಅನ್ಯಾಯ ಮಾಡ್ತಾ ಇದ್ದೀರಿ ಅಂತೇಳಿ ವಿಡಿಯೋ ಮೂಲಕ ಹೇಳ್ತಾರೆ ಅಂತಂದ್ರೆ ಬಹುಶಃ ಸುದೀಪ್ ಅವರು ಈ ವಿಚಾರವನ್ನ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಅವರ ಜೀವನದ ಏನೋ ಅನುಭವದಲ್ಲಿ ಈ ರೀತಿಯಾಗಿ ಅವರು ಕಂಡೇ ಇರಲಿಲ್ಲ. ಇದು ಆ ಮಕ್ಕಳು ಕೊಡ್ತಾ ಇರುವಂತಹ ಒಂದು ಸೂಕ್ಷ್ಮವಾದಂತಹ ಎಚ್ಚರಿಕೆಯೋ ಅಥವಾ ಮಾರ್ಗದರ್ಶನವೋ ಅಥವಾ ಸುದೀಪ್ ಅವರು ನೀವು ದಾರಿ ದಾರಿ ತಪ್ತಾ ಇದ್ದೀರಿ ಅನ್ನೋ ವಿಚಾರವನ್ನ ಹೇಳ್ತಾ ಇರುವಂಥದ್ದು ಯಾವ ರೀತಿ ಬೇಕಾದರೂ ಅರ್ಥೈಸ್ಕೊಳ್ಬಹುದು ನಾವು. ಯಾವ ರೀತಿ ಬೇಕಾದರೂ ಒಬ್ಬ ಹಳ್ಳಿಯಿಂದ ಬಂದಂತಹ ಹನುಮಂತನಿಗೆ ಈ ರೀತಿಯಾಗಿ ಹಳ್ಳಿ ಹುಡುಗರು ಒಂದು ಅವ್ರ ಪರವಾಗಿ ಒಂದು ವಿಡಿಯೋ ಮಾಡಿ ಹಾಕ್ತಾರೆ, ಸುದೀಪ್ ಅವರಿಗೆ ಬುದ್ಧಿವಾದ ಹೇಳ್ತಾರೆ ಅಂತಂದ್ರೆ ಬಹುಶಃ ಯಾರೂ ಊಹಿಸ್ಕೊಳ್ಳಕ್ ಆಗದೇ ಇರುವಂತಹ ಸನ್ನಿವೇಶ ಇದು. ಹನುಮಂತರನ್ನ ಈ ಬಾರಿ ಬಿಗ್ ಬಾಸ್ ಇಂದ ಎಲಿಮಿನೇಟ್ ಮಾಡ್ತಾರಾ ಅಥವಾ ಬಿಗ್ ಬಾಸ್ ನ ವಿನ್ನರ್ ಹನುಮಂತ ಆಗ್ತಾರಾ? ಯಾತಕ್ಕೋಸ್ಕರ ಹನುಮಂತನ ಬಿಗ್ ಬಾಸ್ ಕರ್ಕೊಂಡ್ ಬಂದ್ರು? ವಿಜಯಲಕ್ಷ್ಮಿ ಶಿಬಿರ ಅವರು ಹೇಳ್ತಿದ್ರಲ್ಲ, ಹುಚ್ಚರ ಸಂತೆ, ಮಾನಸಿಕ ಅಸ್ವಸ್ಥರು ಭಾಗವಹಿಸುವ ಭಾಗವಹಿಸಬೇಕಾದಂತ ಬಿಗ್ ಬಾಸ್ ಅಂತೇಳಿ. ಆರಂಭದಲ್ಲಿ ಈ ಲಾಯರು, ನಕಲಿ ಲಾಯರು, ವಕೀ ನಕಲಿ ವಕೀಲ ಜಗದೀಶ್ ಅಂತವ್ರನ್ನ ಕರ್ಕೊಂಡು ಬಂದ್ಬಿಟ್ಟು ಅಲ್ಲಿ ಏನೋ ಒಂದು ಕ್ರಿಯೇಟ್ ಮಾಡಿ ಹದಿನೈದು ದಿವಸದ ಮಟ್ಟಿಗೆ ಕಾಂಟ್ರಾಕ್ಟ್ ಮೇಲೆ ಹೊರಗಡೆ ಕಳ್ಸಿದ್ರಲ್ಲ. ಅದಾದ ನಂತರ ಹನುಮಂತನ ಹೊರಗಡೆ ಕರ್ಕೊಂಡು ಬಂದ್ರಲ್ಲ, ಯಾತಕ್ಕೆ ಕರ್ಕೊಂಡ್ ಬಂದ್ರು? ಒಂದು ಪಿಚ್ ರೆಡಿ ಮಾಡೋದಕ್ಕೆ ಕರ್ಕೊಂಡ್ ಬಂದ್ರ? ಎಲ್ಲವೂ ಸಹ ಡ್ರಾಮಾ ಆಗ್ತಾ ಇದೆ ಅಲ್ಲಿ, ಎಲ್ಲವೂ ಡ್ರಾಮಾ, ಎಲ್ಲವೂ ನಾಟಕ.
ಸುದೀಪ್ ಅವರು ಸಹ ಒಬ್ಬ ಆಂಕರ್ ಆಗಿ ಒಬ್ಬರು ನಡೆಸ್ಕೊಡ್ಬೇಕಾಗಿತ್ತು. ಅವ್ರು ಏನ್ ಡೈರೆಕ್ಷನ್ ಕೊಡ್ತಾರೋ ಆ ಡೈರೆಕ್ಷನ್ ಮೇಲೆ ಅವರು ನಡೆಸ್ಕೊಡ್ತಾ ಇದ್ದಾರೆ. ಇಲ್ಲಿ ಬಿಗ್ ಬಾಸ್ ಅನ್ನ ನೋಡುವಂಥವರು ಅದನ್ನೇ ಸತ್ಯ ಅಂತ ತಿಳ್ಕೊಂಡು ಅದನ್ನು ಮನರಂಜನೆಗೆ ತಗೊಳ್ತಾ ಇಲ್ಲ, ಅದನ್ನೇ ಸತ್ಯ ಅಂತ ತಿಳ್ಕೊಂಡಿರುವಂತ ಬಹಳಷ್ಟು ಜನ ನಾವು ನೋಡ್ತಾ ಇದ್ದೀವಿ. ನಿಜಕ್ಕೂ ಇದೊಂದು ಆ ಮಕ್ಕಳು ಕೊಟ್ಟು ಹೇಳಿರುವಂತಹ ಪದಗಳ ರೂಪದಲ್ಲಿ ಹೇಳಿರುವಂತಹ ಮಾತುಗಳನ್ನ ಕೇಳಿದ್ರೆ, ಆ ಹಿರಿಯರು ಹೇಳಿರುವಂತಹ ಮಾತುಗಳನ್ನ ಕೇಳಿದ್ರೆ ಬಹುಶಃ ಇದು ಕರ್ನಾಟಕದ ಇತಿಹಾಸ ಅಲ್ಲ, ಇಡೀ ಭಾರತದ ಇತಿಹಾಸದಲ್ಲಿ ಈ ರೀತಿಯಾಗಿ ಒಬ್ಬ ಮೇರು ನಟನಿಗೆ ಮಕ್ಕಳು ಪದಗಳ ಮೂಲಕ ಒಂದು ಬುದ್ಧಿವಾದ ಹೇಳಿರುವಂಥದ್ದನ್ನ ಇದೇ ಫಸ್ಟ್ ಅಂತ ಹೇಳ್ಬೋದು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.